ಬಿಜೆಪಿ ಆಂತರಿಕ ಬಣಬಡಿದಾಟದ ಸುದ್ದಿ. ಬಸನಗೌಡ ಪಾಟೀಲ್ ಯತ್ನಾಳರ ಉಚ್ಚಾಟನೆಯಾಗಿದೆ. ರಾಜ್ಯಾಧ್ಯಕ್ಷ ವಿಜಯೇಂದ್ರರ ನೇತೃತ್ವದಲ್ಲಿ ಜನಾಕ್ರೋಶ ಯಾತ್ರೆ ನಡೀತಾ ಇದೆ. ಈ ಸಂದರ್ಭದಲ್ಲಿ ವಿರೋಧಿ ಬಣದಲ್ಲಿರುವವರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಪ್ರಯತ್ನವನ್ನ ವಿಜಯೇಂದ್ರ ಅವರು ಶುರು ಮಾಡಿದ್ದಾರೆ ಅನ್ನುವ ಸುದ್ದಿ. ಯತ್ನಾಳರ ಜೊತೆಗೆ ಸೇರಿಕೊಂಡು ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡಿದ ನಾಯಕರುಗಳನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಪ್ರಯತ್ನಕ್ಕೆ ವಿಜಯೇಂದ್ರ ಮುಂದಾಗಿದ್ದಾರೆ. ಪಕ್ಷ ಸಂಘಟನೆ ಹೋರಾಟದ ವಿಷಯದಲ್ಲಿ ಅವರ ಅಭಿಪ್ರಾಯಗಳನ್ನು ಕೇಳೋದಕ್ಕೆ ಹೊರಟಿದ್ದಾರಂತೆ. ವಿಜಯೇಂದ್ರ ಆಪ್ತರು ರೆಬೆಲ್ಸ್ ನಾಯಕರನ್ನ ಕಾಂಟ್ಯಾಕ್ಟ್ ಮಾಡ್ತಾ ಇದ್ದಾರೆ ಅಂತ ಸುದ್ದಿ. ಫೋನ್ ಕಾಲ್ಗಳು ಹೋಗ್ತಾ ಇದ್ದಾವೆ ಅವರಿಗೆ. ಮಾತುಕತೆಗೊಂದು ವೇದಿಕೆ ಸಿದ್ಧಪಡಿಸುವ ಪ್ರಯತ್ನ. ರಮೇಶ್ ಜಾರಕಿಹೊಳಿ, ಪ್ರತಾಪ್ ಸಿಂಹ, ಅರವಿಂದ ಲಿಂಬಾವಳಿ, ಜಿ ಎಂ ಸಿದ್ದೇಶ್ವರ್ ಸೇರಿದಂತೆ ಕೆಲವರಿಗೆ ವಿಜಯೇಂದ್ರ ಕಡೆಯವರು ಫೋನ್ ಮಾಡಿದಾರಂತೆ. ಆದರೆ ಅವರ ಕಡೆಯಿಂದ ಪಾಸಿಟಿವ್ ರೆಸ್ಪಾನ್ಸ್ ಇಲ್ಲ ಅನ್ನುವ ಮಾಹಿತಿ. ನಮ್ಮ B J P beat reporter Ravi Shivaram ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್ ನಾಥ್ ಕೂಡ ಜಾಯ್ನ್ ಆಗಿದ್ದಾರೆ. ರವಿ, ಖಚಿತವಾಯ್ತು ಫೋನ್ಗಳು ಹೋಗ್ತಾ ಇರೋದು ಏನಂತೆ? How is the response from that side? ನಾವು ಮಾತುಕತೆ ಮಾಡೋದಕ್ಕೆ ತಯಾರಿಲ್ಲ ಅಂತನಾ?
ಅಜಿತ್, ಕೆಲ ದಿನಗಳ ಹಿಂದೆ ಈ ನಾವು ಯಾರ್ಯಾರ ಹೆಸರುಗಳನ್ನು ತೋರಿಸ್ತಿದ್ದೀವಿ, ಈಗ ಅವರೆಲ್ಲರೂ ಕೂಡ ಕರೆಯನ್ನ ಮಾಡುವಂತ ಪ್ರಯತ್ನವನ್ನ ವಿಜಯೇಂದ್ರ ಆಪ್ತ ಕೆಲವು ಮಂದಿ ಮಾಡಿದ್ದಾರೆ ಎನ್ನುವಂಥ ಖಚಿತವಾದ ಮಾಹಿತಿಗಳು ನಮಗಿದ್ದಾವೆ.
ಹ್ಮ್ ಹ್ಮ್
ಆದರೆ ಒಂದು ವೇದಿಕೆಯನ್ನು ಸಿದ್ಧಪಡಿಸುವಂಥ ಪ್ರಯತ್ನವನ್ನು ವಿಜೇಂದ್ರ ಅವರ ಅವರ ಆಪ್ತರ ಮೂಲಕ ಮಾಡ್ತಾ ಇದ್ದಾರೆ. ಇನ್ನು ಕೆಲವರಿಗೆ ತಾವೇ ಮಾತನಾಡಿದರೆ ಅವರು ರೆಸ್ಪಾಂಡ್ ಅನ್ನ ಮಾಡದೇ ಇರಬಹುದು, ಅವರ ಮೂಡ್ ಹೇಗಿದೆ ಹೇಳುವಂತ ಚೆಕ್ ಮಾಡುವಂತ ಪ್ರಯತ್ನವನ್ನು ಕೂಡ ಬಹುಶಃ ವಿಜೇಂದ್ರ ಈ ಮೂಲಕ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ.
ಎಸ್
ಅಜಿತ್, ಕಳೆದ ಹದಿನೈದು ದಿನಗಳ ಹಿಂದೆ ನಾವೇ ಮಾಡಿದಂಥ ಸುದ್ದಿಯನ್ನು ಒಂದನ್ನು ಕೋಟ್ ಮಾಡ್ತೇವೆ.
ಹ್ಮ್
ಆ ಅಮಿತ್ ಶಾ ರಾಜ್ಯಕ್ಕೆ ಬಂದಿದ್ರು. ಅವರು ಕಾರಲ್ಲಿ ಹೋಗುವಾಗ ನೀವು ಯಾಕೆಲ್ಲರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗೋದಕ್ಕಾಗ್ತಾ ಇಲ್ಲ ಅಂತ ಪ್ರಶ್ನೆಯನ್ನು ವಿಜೇಂದ್ರ ಮಾಡಿದ್ರು, ವಿಜೇಂದ್ರಗೆ ಮಾಡಿದ್ರು ಅನ್ನುವಂಥ ಸುದ್ದಿಯನ್ನು ಪ್ರಶಾಂತ್ ನಾಥ್ ಬ್ರೇಕ್ ಮಾಡಿದ್ರು. ಈಗ ಯತ್ನಾಳ್ ಅವರಿಗೆ ಅವ್ರಿಗೆ ತುಂಬಾ ಮಾತಾಡ್ತಾ ಇದ್ರು, ಅವರನ್ನ ಪಾರ್ಟಿಯಿಂದ ಉಚ್ಚಾಟನೆ ಮಾಡಲಾಗಿದೆ.
ಹ್ಮ್ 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 ಹ್ಮ್
ಅವರನ್ನ ಉಚ್ಚಾಟನೆ ಮಾಡಿದ ಬಳಿಕ ಈಗ ಎಲ್ಲರನ್ನೂ ಅಜಿತ್ ಮಾತಾಡ್ತಾರೆ ಅಂದಾಕ್ಷಣ ಉಚ್ಚಾಟನೆ ಮಾಡೋದಕ್ಕಾಗೋದಿಲ್ಲ. ಅದರಲ್ಲಿ ಪ್ರಮುಖವಾಗಿ ಯತ್ನಾಳ್ ಜೊತೆಗೆ ಗುರುತಿಸಿಕೊಂಡ್ರೂ ಕೂಡ ಅನೇಕರು ಅವ್ರು ಯಾರು ಕೂಡ ವಿಜಯೇಂದ್ರಿಗೆ ಮಾತಾಡ್ತಾ ಇರಲಿಲ್ಲ ಮತ್ತು ಯಡಿಯೂರಪ್ಪ ಅವರ ಮೇಲೆ ವಾಗ್ದಾಳಿಯನ್ನ ಮಾಡ್ತಾ ಇರಲಿಲ್ಲ. ಅವ್ರು ತನ್ನದೇ ಆದ ಸ್ಟ್ರಾಟಜಿಗಳನ್ನ ಮಾಡ್ತಾ ಇದ್ರು.
ಹೌದು
ಆದ್ರೆ ಅದರ ಮುಖವಾಣಿಯಾಗಿ ಯತ್ನಾಳ್ ಇದ್ರು.
ಹ್ಮ್
ಅದು ಯತ್ನಾಳ್ ಅವರೇ ಹೋದ ಬಳಿಕ ಅಜಿತ್ ಈಗ ಯಾರನ್ನಂತ ನೀವು ಉಚ್ಚಾಟನೆಯನ್ನ ಮಾಡ್ತೀರಿ? ಅವ್ರು ವಿಜೇಂದ್ರಗೆ ಬೇಕಾಗಿದ್ದರು ಅಥವಾ ವಿಜೇಂದ್ರಗೆ ಅವರು ಬೇಕಾಗಿದ್ದರು ಅನ್ನುವಂಥದ್ದು ಪ್ರಶ್ನೆ ಅಲ್ಲ. ಒಬ್ಬ ರಾಜ್ಯಾಧ್ಯಕ್ಷರಾಗಿ ಇದ್ದಾಗ ಸಹಜವಾಗಿ ಅವರೆಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗುವಂತ ಪ್ರಯತ್ನ ವಿಜೇಂದ್ರ ಕಡೆಯಿಂದ ಆಗಬೇಕು ಅನ್ನುವಂಥದ್ದು ಒಂದು ತಟಸ್ಥ ಬಣ ಬಹಳ ದಿನಗಳಿಂದಲೂ ಹೇಳ್ತಾ ಇದೆ.
ಹ್ಮ್ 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 ಹ್ಮ್
ವಿಜೇಂದ್ರ ಯಾರು ಕೂಡ ನಮ್ಮನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಲ್ಲ, ನೇರ ನೇರ ಕಾರ್ಯಕ್ರಮಗಳನ್ನ ಮಾಡ್ತಾರೆ, ಅವರು ಕೆಲವು ನಾಯಕರ ಜೊತೆ ಸಂಪರ್ಕನ ಮಾಡಿ ಆ ಯಾವುದಾದ್ರೂ ಹೋರಾಟವನ್ನು ರೂಪಿಸ್ತಾರೆ. ಈ ರೀತಿ ಆರೋಪಗಳು ವಿಜೇಂದ್ರ ಮೇಲಿದೆ. ಈಗ ಅಜಿತ್ ನೋಡಿ, ವಿಜೇಂದ್ರ ಅವರಿಗೆ ರಾಜ್ಯಾಧ್ಯಕ್ಷರಾಗಿ ಆ ಮುಂದುವರಿಸುವಂತಹ ಪ್ರಯತ್ನವನ್ನು ಹೈಕಮಾಂಡ್ ಮಾಡಿದ್ರು ಕೂಡ ಇನ್ನೂ ಘೋಷಣೆ ಆಗಲಿಲ್ಲ. ಸಹಜವಾಗಿ ಕೇಂದ್ರ ನಾಯಕರು ಯಾವ ಸಂದರ್ಭದಲ್ಲಿ ಯಾವ ನಿರ್ಣಯವನ್ನ ಮಾಡ್ತಾರೆ ಅನ್ನೋದನ್ನು ಊಹೆ ಕೂಡ ಮಾಡೋದಕ್ಕಾಗೋದಿಲ್ಲ. ಹೀಗಾಗಿ ವಿಜೇಂದ್ರ ಈಗ ತನಗಿರುವಂತಹ ಅಡೆತಡೆಯನ್ನು ಹೈಕಮಾಂಡ್ ಕ್ಲಿಯರ್ ಮಾಡಿದೆ. ಆ ಅಡೆತಡೆ ಯಾವುದಾಗಿತ್ತು? ಯತ್ನಾಳ್ ಆಗಿತ್ತು, ತಮ್ಮ ಮೇಲೆ ಕುಟುಂಬದ ಮೇಲೆ ಮಾತಾಡ್ತಾ ಇದ್ರು. ಈಗ ಉಳಿದವರನ್ನ ಅಟ್ಲೀಸ್ಟ್ ವಿಶ್ವಾಸ ತೆಗೆದುಕೊಂಡು ಹೋಗಬೇಕು ಅಂತ ಪ್ರಯತ್ನವನ್ನು ನಿಶ್ಚಿತವಾಗಿ ವಿಜೇಂದ್ರ ಮಾಡ್ತಾ ಇದ್ದಾರೆ. ಆದ್ರೆ ಅದಕ್ಕೆ ಅಂಥದ್ದೊಂದು ಪಾಸಿಟಿವ್ ರೆಸ್ಪಾನ್ಸ್ ಸಿಕ್ಕಿಲ್ಲ ಎನ್ನುವಂತ ಮಾಹಿತಿಗಳು ಕೂಡ ಬರ್ತಾ ಇದೆ. ಅಜಿತ್, ಈಗ ಜನಾಕ್ರೋಶ ಯಾತ್ರೆ ಶುರುವಾಗಿದೆ. ಬೈ ಬಿಜೆಪಿಯ ಕಚೇರಿಯಲ್ಲಿ ಮೊನ್ನೆ ವಿಜಯೇಂದ್ರ ಮಾತಾಡ್ತಾ ಇದ್ರು ಮಾಧ್ಯಮದವರಿಗೆ. ಕೆಲವು ಮಾಧ್ಯಮದ ಪ್ರಶ್ನೆಯನ್ನು ಎದುರಾದಾಗ ಯಾಕೆ ಕೆಲ ಹಿರಿಯ ನಾಯಕರು ಜಸ್ಟ್ ಆಯಾಯ ಕ್ಷೇತ್ರಕ್ಕೆ ಬಂದಾಗ ಜನಾಕ್ರೋಶ ಯಾತ್ರೆಗೆ ಹೋಗ್ತಾ ಇದ್ರೆ, ಎಲ್ಲ ಕಡೆಯೂ ಗುರುತಿಸ್ಕೊಂಡಿಲ್ಲ ಅನ್ನುವಂಥ ಪ್ರಶ್ನೆಯನ್ನ ಕೆಲ ಪತ್ರಕರ್ತರು ಮಾಡಿದಾಗ ಅವ್ರ ಹೆಸರುಗಳನ್ನ ಓದಿ ಹೇಳಿದ್ರು. ಆರ್ ಅಶೋಕ್ ಅವರು ಬರ್ತಾ ಇದ್ದಾರೆ, ಚಲವಾದಿ ನಾರಾಯಣ ಸ್ವಾಮಿ ಅವರು ಬರ್ತಾ ಇದ್ದಾರೆ, ನಳಿನ್ ಕುಮಾರ್ ಕಟೀಲ್ ಬರ್ತಾ ಇದ್ದಾರೆ. ಹೀಗೆ ಅಂದ್ರೆ ಎಲ್ಲ ಹಿರಿಯ ನಾಯಕರುಗಳ ಹೆಸರನ್ನು ಅವರು ಗಟ್ಟಿಯಾಗಿ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ರ ಉದ್ದೇಶ ಏನು ಅಂದ್ರೆ, ಇಲ್ಲ ಎಲ್ಲ ಸೀನಿಯರ್ಗಳು ಕೂಡ ವಿಶ್ವಾಸ ತೆಗೆದುಕೊಳ್ತಾ ಇದ್ದೀನಿ, ಈ ಜನಾಕ್ರೋಶ ಯಾತ್ರೆಯಲ್ಲಿ ಅವರೆಲ್ಲರೂ ಕೂಡ ಕೈ ಜೋಡಿಸಿದ್ದಾರೆ, ಹೀಗಾಗಿ ನನ್ನ ಮೇಲೆ ಇದ್ದಂತ ಆರೋಪ ಏನಿತ್ತು ಅದೆಲ್ಲವನ್ನ ಕೂಡ ಸರಿ ಮಾಡಿಕೊಳ್ಳುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ ಹೇಳುವಂತ ಒಂದು ಪರೋಕ್ಷವಾದ ಹೇಳಿಕೆಯನ್ನ ತನ್ನ ಮಾಧ್ಯಮಗೋಷ್ಠಿಯಲ್ಲಿ ವ್ಯಕ್ತಪಡಿಸಿದ್ರು. ಹೀಗಾಗಿ ಅಜಿತ್ ಈಗ ಆ ಪ್ರಯತ್ನ ಅಂದ್ರೆ ಯಾರು ಯತ್ನಾಳ್ ಅವ್ರ ಜೊತೆ ಗುರುತಿಸಿಕೊಂಡಿದ್ರು ಅವರನ್ನು ಸಮಾಧಾನ ಮಾಡುವ, ಅವರನ್ನು ವಿಶ್ವಾಸಕ್ಕೆ ಪಡೆಯುವ. ಇದು ಬಹಳ ದಿನಗಳ ಹಿಂದೆ ಇದೇ ವಿಚಾರದಾಗ ನಾವು ಚರ್ಚೆಯನ್ನು ಮಾಡಿದ್ವಿ. ಆರಂಭದಲ್ಲಿ ಯತ್ನಾಳ್ ಅವರು ಮಾತಾಡ್ತಾ ಇದ್ದಾಗ ವಿಜೇಂದ್ರ ಅವ್ರಿಗೆ ಏನಿಸ್ತಾ ಇತ್ತು, ಇಲ್ಲ ಇಷ್ಟು ಮಾತಾಡ್ತಾ ಇದ್ದಾರೆ, ಪಾರ್ಟಿ ಡ್ಯಾಮೇಜ್ ಮಾಡ್ತಾ ಇದ್ದಾರೆ, ಯಾವ್ದು ಅವ್ರ ಮೇಲೆ ಕ್ರಮ ಆಗ್ತಾ ಇಲ್ಲ ಅಂತ ಹೇಳಿದಾಗ ಅವರಲ್ಲಿದ್ದಂಥ ಕೆಲವು ನಾಯಕರುಗಳಿಗೆ, ಯತ್ನಾಳ್ ಜೊತೆಗಿದ್ದಂಥ ಕೆಲವು ನಾಯಕರುಗಳಿಗೆ ಪಾರ್ಟಿಯಲ್ಲಿ ಒಂದು ಸ್ಥಾನಮಾನವನ್ನು ಕೊಟ್ಟರೆ ಹೇಗೆ ಹೇಳುವಂಥ ಚರ್ಚೆಯನ್ನ ಮಾಡಿದ್ರು. ಆಗ ಅವರಿಗೆ ಆಪ್ತರಾದವರು ಹೇಳಿದ್ರಂತೆ, ಆ ರೀತಿ ಕೆಲಸವನ್ನ ಮಾಡಕ್ಕೆ ಹೋಗಬೇಡಿ, ಮತ್ತಷ್ಟು ವ್ಯಾಘ್ರರಾಗ್ತಾರೆ ಅವರು ಹೇಳುವಂಥದ್ದು. ಆದ್ರೆ ಈಗ ಆ ಎಲ್ಲ ಅಡೆತಡೆಗಳು ಮುಕ್ತಾಯವಾದ ಬಳಿಕ ತನ್ನದೊಂದು ಪ್ರಯತ್ನವನ್ನು ಮಾಡೋಣ ಹೇಳುವಂಥ ಒಂದು ಯೋಚನೆಯನ್ನು ವಿಜಯೇಂದ್ರ ಮಾಡಿದಂತೆ ಕಾಣ್ತಾ ಇದೆ. ನಮಗಿರುವ ಖಚಿತ ಮಾಹಿತಿಯ ಪ್ರಕಾರ ಅದು ಅರವಿಂದ್ ಲಿಂಬಾವಳಿ ಅವರಿಗಿರ್ಬಹುದು, ರಮೇಶ್ ಜಾರಕಿಹೊಳಿ ಇರಬಹುದು, ಪ್ರತಾಪ್ ಸಿಂಹ ಇರಬಹುದು, ಇವರೆಲ್ಲರೂ ಕೂಡ ವಿಜಯೇಂದ್ರ ಕಡೆಯವರು ಕರೆಯನ್ನ ಮಾಡಿದ್ದಾರೆ. ಆದರೆ ಅವರು ಮಾತನಾಡಿದರೆ ಹೊರತಾಗಿ ಮಾತುಕತೆಗೆ ವೇದಿಕೆ ಸಿದ್ಧ ಆಗ್ತಾ ಇದೆ, ಬನ್ನಿ ವಿಜಯೇಂದ್ರ ಜೊತೆ ಕುಳಿತುಕೊಳ್ತೀನಿ ಹೇಳುವಂತ ಭರವಸೆಯ ಮಾತುಗಳನ್ನು ಹೇಳಿದ್ರ ಬಗ್ಗೆ ಯಾವುದೇ ಮೂಲಗಳಿಂದ ಮಾಹಿತಿಗಳು ಬರ್ತಾ ಇಲ್ಲ. ಅಜಿತ್.
ಎಸ್ ಪ್ರಶಾಂತ್, ವಿಜಯೇಂದ್ರ ಒಂದು ಒಂದು ರೈಟ್ ಅಪ್ರೋಚ್ನಲ್ಲಿ ಹೋಗ್ತಾ ಇದ್ದಾರಾ?
ಅಜಿತ್ ನೋಡಿ, ಯಾವಾಗಲೂ ನೀರು ಮುಂದೆ ಹರಿತಾ ಇರುತ್ತೆ.
ಹ್ಞೂ
ಯತ್ನಾಳ್ರ ಉಚ್ಚಾಟನೆಯಾದ ನಂತರ ಪಾರ್ಟಿಯ ನಾಯಕರಿಗೆ ಒಂದು ಅಂಶ ಸ್ಪಷ್ಟವಾಗ್ತಿದೆ, ಹೈಕಮಾಂಡ್ ಏನು ಯೋಚನೆ ಮಾಡ್ತಿದೆ ಅಂತಕ್ಕಂಥ.
ಹ್ಞೂ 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 ಹ್ಞೂ
ಯತ್ನಾಳ್ರ ಉಚ್ಚಾಟನೆ ಆಗುವವರೆಗೂ ಕೂಡ ಆಂಬಿಗ್ವಿಟಿ ಇತ್ತು.
ಹ್ಞೂ
ಹೈಕಮಾಂಡ್ ಏನು ಯೋಚನೆ ಮಾಡ್ತಾ ಇದೆ, ಅದು ಯತ್ನಾಳ್ರ ಪರವಾಗಿದೆಯೋ ವಿಜಯೇಂದ್ರ ಪರವಾಗಿದೆಯೋ. ಯತ್ನಾಳ್ರ ಉಚ್ಚಾಟನೆ ಆದ ನಂತರದ ಜನಾಕ್ರೋಶ ಯಾತ್ರೆಯಲ್ಲಿ ಹೀಗಾಗಿ ಬಹುತೇಕ ಎಲ್ಲ ಪಾರ್ಟಿ ನಾಯಕರು ಕೂಡ ವಿಜಯೇಂದ್ರ ಅವರ ಒಂದು ಜನಾಕ್ರೋಶ ಯಾತ್ರೆಯಲ್ಲಿ ಬಂದು ವೇದಿಕೆ ಹಂಚಿಕೊಂಡ್ರು, ಅವ್ರ ಜೊತೆ ಓಡಾಡಿದರು ಅನ್ನೋದನ್ನು ನಾವು ನೋಡಿದ್ದೀವಿ.
ಹ್ಞೂ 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 ಹ್ಞೂ
ಈಗ ವಿಜಯೇಂದ್ರ ಒಂದು ಕೊನೆಯ ಪ್ರಯತ್ನವನ್ನು ಅಂತ ನನಗನ್ಸುತ್ತೆ. ಯಾಕಂದರೆ ಹಿಂದೆ ಅವರು ರಮೇಶ್ ಜಾರಕಿಹೊಳಿ ಮನೆಗೆ ಹೋಗಿದ್ದರು. ಅವ್ರು ಮೊನ್ನೆ ನಾನು ಶಿವಮೊಗ್ಗಕ್ಕೆ ಹೋದಾಗೂ ಕೂಡ ಹೇಳಿದರು, ನಾನು ರಮೇಶ್ ಜಾರಕಿಹೊಳಿ ಅವರ ಮನೆಗೆ ಡಾಲರ್ಸ್ ಕಾಲನಿಯಲ್ಲಿ ಹೋಗಿ ಅವ್ರ ಹತ್ರ ಮಾತಾಡಿದ್ದೆ, ಲಿಂಬಾವಳಿ ಅವ್ರ ಹತ್ರ ಮಾತಾಡುವ ಪ್ರಯತ್ನವನ್ನು ಮಾಡಿದ್ದೆ, ಪ್ರತಾಪ್ ಸಿಂಹ ಅವರನ್ನು ಕೂಡ ನಾನು ಸಂಪರ್ಕಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದೆ, ಜಿ ಎಂ ಸಿದ್ದೇಶ್ವರ್ ಸಂಪರ್ಕಕ್ಕೆ ಸಿಗ್ತಾ ಇಲ್ಲ ಅಂತಕ್ಕಂಥದ್ದನ್ನು ಕೂಡ ವಿಜಯೇಂದ್ರ ಹೇಳಿದರು. ನನಗನ್ಸುತ್ತೆ ವಿಜಯೇಂದ್ರ ಇನ್ನೊಮ್ಮೆ ಆ ಪ್ರಯತ್ನವನ್ನು, ಈಗ ಪ ನೀವು ಪಾಲಿಟಿಷಿಯನ್ಸ್ ಪ್ರಯತ್ನ ಅಂತ ತಕ್ಷಣ ಅದನ್ನು ಪ್ಲೇಯಿಂಗ್ ಟು the gallery ಮಾಡ್ತಿದ್ದಾರೋ, ನಿಜವಾಗ್ಲೂ ಅವ್ರನ್ನ ಕರ್ಕೊಂಡು ಬಂದು ಏನೋ ಸ್ಥಾನಮಾನ ಕೊಡಬೇಕು ಅಂತಕ್ಕಂಥದ್ದು ಇದ್ದಾರೋ ಅನ್ನೋದು ಅನ್ನೋದ್ರ ಬಗ್ಗೆ ಯಾವತ್ತೂ ಪ್ರಶ್ನಾರ್ಥಕ ಚಿಹ್ನೆಗಳಿರ್ತವೆ. ಯಾಕಂದರೆ ಈ ರೀತಿ ಪ್ಲೇಯಿಂಗ್ ಟು the gallery ಮಾಡಿದಾಗ ಇಲ್ಲ ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಪ್ರಯತ್ನ ಮಾಡ್ತಿದ್ದಾರೆ ಅಂತಕ್ಕಂಥ ಮೆಸೇಜ್ ಹೋಗಲಿ ಅನ್ನೋದು ಕೂಡ ಅದಕ್ಕೊಂದು ಕಾರಣ ಇರುತ್ತೆ.
ಕಾರಣ ಇರ್ಬೋದು. ಹೌದು ಹೌದು.
ಯಾಕಂದರೆ ಈಗ ರಮೇಶ್ ಜಾರಕಿಹೊಳಿ ಅವರೇನು ಪಕ್ಷದ ಸಂಘಟನೆಗೆ ಬಂದು ಕೆಲಸ ಮಾಡೋರಲ್ಲ. ಅರವಿಂದ್ ಲಿಂಬಾವಳಿ ಅವ್ರಿಗೆ ಟಿಕೆಟೇ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಬಿ ಜೆ ಪಿ high command ಕೊಟ್ಟಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪ್ರತಾಪ್ ಸಿಂಹ ಅವರಿಗೆ ಬಿ ಜೆ ಪಿ ಹೈಕಮಾಂಡೇ ಟಿಕೆಟ್ ಕೊಟ್ಟಿರಲಿಲ್ಲ. ಅದು ಯಡಿಯೂರಪ್ಪನವ್ರು ತಪ್ಪಿಸಿದ ಟಿಕೆಟ್ ಅಲ್ಲ.
ಎಸ್ ಹ್ಞೂ ಹ್ಞೂ
ಹೀಗಿರುವಾಗ ಈಗ ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಪಾರ್ಟಿ ಸಂಘಟನೆಯಲ್ಲಿ ಕೆಲಸ ಕೊಡಲಾಗತ್ತಾ? ಯಾಕಂದರೆ ನಿನ್ನೆ ನಾನು ನೋಡಿದೆ, ಬೆಳಗಾವಿನಲ್ಲಿ ಬಾಲಚಂದ್ರ ಜಾರಕಿಹೊಳಿ ಜನಾಕ್ರೋಶ ಯಾತ್ರೆಯಲ್ಲಿ ಭಾಗವಹಿಸಿದರು.
ಹೌದು,
ಹೀಗಾಗಿ ನನಗನ್ಸುತ್ತೆ ನೋಡಿ, ಒಂದಂಶ ಸ್ಪಷ್ಟವಾಗ್ತಿದೆ ಬಿ ಜೆ ಪಿ ನಾಯಕರಿಗೆ, ವಿಜಯೇಂದ್ರ ರಾಜ್ಯಾಧ್ಯಕ್ಷರಾಗಿದ್ದಾರೆ. ಬಟ್ ಇದೇ ಹದಿನೈದು ದಿನಗಳಲ್ಲಿ ಹೊಸದಾಗಿ ಅವರು ರಾಜ್ಯಾಧ್ಯಕ್ಷರಾಗಿ ಆಯ್ಕೆ ಆದರೆ he may be more powerful.
Correct. ಹ್ಞೂ ಹ್ಞೂ
ಮತ್ತೊಮ್ಮೆ ಅವರೇನಾದರೂ ರಾಜ್ಯಾಧ್ಯಕ್ಷರಾಗಿ ಆಯ್ಕೆ ಆದರೆ, ಇಲ್ಲ ಹಳೆಯ ಆದೇಶದ ಪರವಾಗೇ ಮುಂದುವರೆದ್ರೆ ಅದೊಂದು ರೀತಿಯಾಗಿರ್ತಕ್ಕಂಥ ಸ್ಟಾಪ್ ಗ್ಯಾಪ್ ಅರೇಂಜ್ಮೆಂಟು, ನಾವೆಲ್ಲರೂ ಜೊತೆ ಕೆಲಸ ಮಾ ಯಾಕಂದ್ರೆ ನೋಡಿ, ನಾನು ಬಿ ಜೆ ಪಿಯ ಕಾರ್ಯಕರ್ತರ ಮೂಡನ್ನು ಗಮನಿಸ್ತಾ ಇದ್ದೆ ಅನೇಕ ಕಡೆ ಹೋದಾಗ ನಾನು, ಅಥವಾ ಇಲ್ಲಿ ಸಿಕ್ಕಿರ್ತಾರೆ ಅವಾಗ ಗಮನಿಸ್ತಾ ಇರೋ ಪ್ರಕಾರ ಅತಿಯಾದರೆ ಅಮೃತವು ವಿಷ.
ಹ್ಞೂ ಹ್ಞೂ
ಅತಿ ಜಗಳ ಆದಾಗ ಕಾರ್ಯಕರ್ತರಿಗೂ ಕೂಡ ಎಷ್ಟು ದಿನ ಈ ಜಗಳ ನೋಡೋದು ಅಂತಕ್ಕಂಥದ್ದು.
ಹೌದು ಹೌದು ಹೌದು
ಹೀಗಾಗಿ ಜನಾಕ್ರೋಶ ಯಾತ್ರೆ ಯಾಕೆ ಯಶಸ್ವಿ ಆಯಿತು? ಸಾಕಪ್ಪ ಜಗಳ, ನಮ್ಮ ನಮ್ಮ ಪಾರ್ಟಿ ಆದರೂ ಕಟ್ಟೋಣ ಅನ್ನೋದು ಕಾರ್ಯಕರ್ತರಿಗೆ ಅನ್ನಿಸ್ಲಿಕ್ಕೆ ಶುರುವಾಗಿತ್ತು.
ಎಸ್ ಎಸ್
ನಾಯಕರಿಗೂ ಕೂಡ ದಿನ ಬೆಳಿಗ್ಗೆ ಎದ್ರೆ ಏನು ಬೈಟ್ ಕೊಡೋದು, ಏನು ಜಗಳ ಆಡೋದು ಅಂತಕ್ಕಂಥ ಆಂಬಿಗ್ವಿಟಿ, ದ್ವಂದ್ವ ಶುರುವಾಗುತ್ತೆ. ಯಾಕಂದರೆ end of the day they have to do politics, ಜನರ ಜೊತೆ ಹೋಗ್ಬೇಕಾಗತ್ತೆ. ಆ ದೃಷ್ಟಿಕೋನದಿಂದ ನನಗನ್ಸುತ್ತೆ ಅಜಿತ್, ವಿಜಯೇಂದ್ರ ನೋ ಡೌಟ್ ಯತ್ನಾಳ್ರ ಉಚ್ಚಾಟನೆ ನಂತರ ಕನ್ಸಾಲ್ಡೇಟ್ ಆಗಿದ್ದಾರೆ. ನಾನು ಪವರ್ಫುಲ್ ಆಗಿದ್ದಾರೆ ಅಂತ ಈಗಲೇ ಶರ ಬರೀಲಿಕ್ಕೆ ತಯಾರಿಲ್ಲ. He has consolidated his position.
ಹ್ಞೂ ಹ್ಞೂ S S
ಮತ್ತೊಮ್ಮೆ ಅಧ್ಯಕ್ಷರಾಗಿ ಆಯ್ಕೆ ಆದರೆ he will be more powerful ಅಂತ.
ಹ್ಞೂ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.